ಸರ್ಕಾರವು ನಿಗಧಿಪಡಿಸಿರುವ ಕಾಲಾವಕಾಶದಂತೆ ಒಳ ಮೀಸಲಾತಿ ವರ್ಗೀಕರಣವನ್ನು ಜಾರಿಗೊಳಿಸದೇ ಇದ್ದರೆ ಜನವರಿ ತಿಂಗಳಲ್ಲಿ ರಾಜ್ಯದಾದ್ಯಂತ ಜಾಗೃತಿ ಸಭೆಗಳನ್ನು ನಡೆಸಿ ಜನಾಂದೋಲನ ಪ್ರತಿಭಟನೆಗಳನ್ನು ಹಮ್ಮಿಕೊಳ್ಳಲಾಗುವುದು ಅಂತ ಸರ್ಕಾರಕ್ಕೆ ಎಚ್ಚರಿಕೆ ನೀಡಲಾಯಿತು. ಬೆಂಗಳೂರಿನ ಪ್ರೆಸ್ ಕ್ಲಬ್ನಲ್ಲಿ ಒಳ ಮೀಸಲಾತಿ ಜಾರಿಗಾಗಿ ಮಾದಿಗ ಸಮುದಾಯಗಳ ಸ್ವಾಭಿಮಾನದ ಒಕ್ಕೂಟದ ವತಿಯಿಂದ ಪ್ರೆಸ್ ಮೀಟ್ ಅನ್ನು ಏರ್ಪಡಿಸಲಾಗಿತ್ತು. ಸಾಮಾಜಿಕ ನ್ಯಾಯವನ್ನು ಕೊಡಲು ರಾಜಕೀಯ ಇಚ್ಛಾಶಕ್ತಿ ಇಲ್ಲದ ಕಾರಣ ಉದ್ದೇಶಪೂರ್ವಕವಾಗಿ ನಾಗಮೋಹನ್ ದಾಸ್ ರವರ ಆಯೋಗವನ್ನು ರಚಿಸಲಾಗಿದೆ. ಕರ್ನಾಟಕ ರಾಜ್ಯ ಸಂಪುಟವು 26-10-2024ರಂದು ಸರ್ವೋಚ್ಚ ನ್ಯಾಯಾಲಯದ ತೀರ್ಪಿಗೆ ಅನುಗುಣವಾಗಿ ಎಸ್ಸಿ/ಎಸ್ಟಿ ಸಮುದಾಯಗಳಿಗೆ ಒಳ ಮೀಸಲಾತಿ ಕೊಡಲು ತಾತ್ವಿಕವಾಗಿ ಒಪ್ಪಿಗೆ ನೀಡಿದ್ದು, ಜೊತೆಯಲ್ಲಿಯೇ ಸರ್ಕಾರವು ಒಳ ಮೀಸಲಾತಿ ವರ್ಗೀಕರಣ ಜಾರಿಯಾಗುವವರೆಗೂ ಹೊಸ ನೇಮಕಾತಿಯನ್ನು ತಡೆಯುವಂತೆಯೂ ಕೂಡ ಆದೇಶಿಸಿದೆ. ಆದರೂ ಕೂಡ ನೇಮಕಾತಿಗಳು ನಡೆಯುತ್ತಲೇ ಇದೆ. ಒಂದು ಕಡೆ ಈ ಹಿಂದೆ ಹೊರಡಿಸಿರುವ ನೇಮಕಾತಿ ಅಧಿಸೂಚನೆಗಳಲ್ಲಿರುವ ನೇಮಕಾತಿ ಸಂಖ್ಯೆಗಳನ್ನು ಹೆಚ್ಚಳ ಮಾಡಲು ಪ್ರಯತ್ನಿಸ್ತಾ ಇರುವುದು, ಇನ್ನು ಕೆಲವು ನೇಮಕಾತಿಯ ಅಧಿಸೂಚನೆಗಳಿಗೆ ಹಿಂದಿನ ದಿನಾಂಕಗಳನ್ನು ಹಾಕಿ ಪ್ರಕಟಿಸ್ತಾ ಇರುವುದು ಹಾಗೂ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಗೃಹ ಮತ್ತು ಆರೋಗ್ಯ ಇಲಾಖೆಯಲ್ಲಿ ನೇಮಕಾತಿ ಮಾಡಿಕೊಳ್ಳಲು ವಿಶೇಷ ಅನುಮತಿ ನೀಡಬೇಕು ಅಂತ ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸಲು ತಯಾರಿ ಮಾಡಿರುವುದು ಎಷ್ಟು ಸರಿ? ಸಚಿವ ಸಂಪುಟದ ನಿರ್ಣಯವನ್ನು ಸಮಾಜ ಕಲ್ಯಾಣ ಇಲಾಖೆಯು 15 ದಿನಗಳ ನಂತರ ಸಿಬ್ಬಂದಿ ಮತ್ತು ಆಡಳಿತಾತ್ಮಕ ಸುಧಾರಣಾ ಇಲಾಖೆಗೆ ರವಾನಿಸಿ ನಂತರ ಇಲಾಖೆಯು 3 ವಾರಗಳ ತಡ ಮಾಡಿ ದಿನಾಂಕ 25-11-2024ರಂದು ಎಲ್ಲ ಇಲಾಖೆಗಳಿಗೆ ಸೂಚಿಸಿದೆ. ಈ ರೀತಿ ಪರೋಕ್ಷವಾಗಿ ನೇಮಕಾತಿ ಪ್ರಕ್ರಿಯೆಗಳನ್ನು ಪೂರೈಸಿಕೊಳ್ಳಲು ಕುತಂತ್ರ ಮಾಡ್ತಾ ಇರುವುದನ್ನು ಖಂಡಿಸುತ್ತೇವೆ. ಆಯೋಗಕ್ಕೆ ಸರ್ಕಾರವೇ ನಿಗದಿಪಡಿಸಿದಂತೆ 2 ತಿಂಗಳ ಕಾಲಾವಕಾಶವು ಡಿಸೆಂಬರ್ 28-12-2024ರಂದು ಪೂರ್ಣಗೊಳ್ಳಲಿದೆ. ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ರವರ ಆಯೋಗಕ್ಕೆ ಕಚೇರಿ ಮತ್ತು ಅಗತ್ಯ ಸೌಲಭ್ಯಗಳನ್ನು ಕೂಡ ಇಲ್ಲಿಯವರೆಗೂ ಒದಗಿಸಿಲ್ಲ. ಕರ್ನಾಟಕ ಕಾಂಗ್ರೆಸ್ ಸರ್ಕಾರವು ಒಳ ಮೀಸಲಾತಿ ವಿರೋಧಿಗಳ ಒತ್ತಡಕ್ಕೆ ಮಣಿದು ವಿಳಂಬ ನೀತಿಯನ್ನು ಅನುಸರಿಸ್ತಾ ಇದೆ. ಇದನ್ನು ಒಕ್ಕೂಟವು ಖಂಡಿಸುತ್ತಾ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ನೀಡುತ್ತಿದ್ದೇವೆ. ಸರ್ಕಾರವು ನಿಗದಿಪಡಿಸಿರುವ ಕಾಲಾವಕಾಶದಂತೆ ಒಳ ಮೀಸಲಾತಿ ವರ್ಗೀಕರಣವನ್ನು ಜಾರಿಗೊಳಿಸದೇ ಇದ್ದರೆ ಜನವರಿ ತಿಂಗಳಲ್ಲಿ ರಾಜ್ಯದಾದ್ಯಂತ ಜಾಗೃತಿ ಸಭೆಗಳನ್ನು ನಡೆಸಿ ಜನಾಂದೋಲನ ಪ್ರತಿಭಟನೆಗಳನ್ನು ಹಮ್ಮಿಕೊಳ್ಳಲಾಗುವುದು ಅಂತ ಸರ್ಕಾರಕ್ಕೆ ಎಚ್ಚರಿಸುತ್ತೇವೆ ಅಂತ ಮಾರಸಂದ್ರ ಮುನಿಯಪ್ಪ ರಾಜ್ಯಾಧ್ಯಕ್ಷರು, ಅಖಿಲ ಭಾರತ ಬಹುಜನ ಸಮಾಜ ಪಕ್ಷ, ಡಾಕ್ಟರ್ ಎನ್ ಮೂರ್ತಿ ರಾಜ್ಯಾಧ್ಯಕ್ಷರು ಡಿಎಸ್ಎಸ್, ಗುರುಮೂರ್ತಿ ರಾಜ್ಯಾಧ್ಯಕ್ಷರು ಡಿಎಸ್ಎಸ್, ಪ್ರೊಫೆಸರ್ ಬಿ ಕೃಷ್ಣಪ್ಪ ಬಣ, ಕೇಶವಮೂರ್ತಿ ಎಂಆರ್ಎಚ್ಎಸ್ ರಾಜ್ಯ ಕಾರ್ಯಾಧ್ಯಕ್ಷರು ಹಾಗೂ ಡಾಕ್ಟರ್ ಭೀಮರಾಜು ರಾಜ್ಯಾಧ್ಯಕ್ಷರು ವಿಶ್ವ ಆದಿಜಾಂಬವ ಮಹಾಸಭಾ ಅವರ ವತಿಯಿಂದ ಜಂಟಿಯಾಗಿ ಪ್ರೆಸ್ ಕ್ಲಬ್ ಆಫ್ ಬೆಂಗಳೂರಿನಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಎಚ್ಚರಿಕೆ ನೀಡಿದರು. ವರದಿ ಸಾಕೆ ನಾರಾಯಣ, ಬೆಂಗಳೂರು.
ಇವರು ಸಮಾಜದಲ್ಲಿರ್ತಕ್ಕಂಥ ಶೋಷಿತರನ್ನ ಮೇಲೆತ್ತಿದ್ರೆ ಮಾತ್ರ ಪ್ರಜಾಪ್ರಭುತ್ವ ಯಶಸ್ವಿ ಆಗ್ತದೆ ಅಂದಿದ್ರು ಬಾಬಾ ಸಾಹೇಬರು. ಅದ್ರ ಬಗ್ಗೆ ಬೇಕಾದಷ್ಟು ಅವ್ರ ಮ್ಯಾನಿಫೆಸ್ಟೋನಲ್ಲಿ ನಾವು ಮುಂದೆ ಉಗ್ರ ಹೋರಾಟವನ್ನು ಮಾಡಲಿದ್ವಿ. ಅದಕ್ಕೋಸ್ಕರ ಇದೇ 11ನೇ ತಾರೀಕು, ಇನ್ನು 4 ದಿನ ಇದೆ, 11ನೇ ತಾರೀಕು ಗಾಂಧಿ ಭವನದಲ್ಲಿ ಸುಮಾರು 120 ಮಾದಿಗ ದಂಡೋರ MRHS Dalit ಸಂಘಟನೆಗಳ 210 ಸಂಘಟನೆಗಳನ್ನ ಸಭೆ ಕರೆದಿದ್ದೇವೆ. ಆ ಸಭೆಯಲ್ಲಿ ತೀರ್ಮಾನ ತಾಣೋದ್ರ ಮೂಲಕ ರಾಜ್ಯದಲ್ಲಿ ದೊಡ್ಡ ಆಂದೋಲನವನ್ನ ಮಾಡ್ತೇವೆ. ಯಾರು ಮೋಸ ಮಾಡ್ತಾ ಇದ್ದೀರಿ ಸಮಾಜಕ್ಕೆ, ಅವರು ಆ ಸರ್ಕಾರ ಬುಡಸಹಿತ ಕಿತ್ತಾಕ್ತೇವೆ, ಆ ಪಕ್ಷವನ್ನ ಮುಕ್ತ ರಾಜ್ಯದಲ್ಲಿ ಮುಕ್ತವನ್ನ ಮಾಡ್ತೇವೆ ಅನ್ನೋ ಎಚ್ಚರಿಕೆಯನ್ನು ಕೊಡೋದ್ರ ಮೂಲಕ ರಾಜ್ಯದಲ್ಲಿ ಮತ್ತೊಂದು ಅನಾಹುತಗಳು ಏನಾದ್ರೂ ನಡೆದ್ರೆ ಅದಕ್ಕೆ ಸಿದ್ದರಾಮಯ್ಯನವರ ಸರ್ಕಾರ ಹೊಣೆ ಆಗ್ತದೆ. ಸಿದ್ದರಾಮಯ್ಯ ಇರ್ತಿಂದಿರ್ತಕ್ಕಂಥ ಖರ್ಗೆಜಿರವರ ಅವರ ಸಹಚರರು ಹೊಣೆ ಆಗ್ತಾರೆ ಅನ್ನೋ ಮಾತನ್ನ ಹೇಳೋದ್ರ ಮೂಲಕ ಈ ಸಮಾಜವನ್ನ ಮೋಸ ಮಾಡೋದನ್ನ ನಿಲ್ಲಿಸಬೇಕು. ಕೂಡಲೇ ಸುಪ್ರೀಂ ಕೋರ್ಟ್ನ ಆದೇಶವನ್ನ ಜಾರಿ ಮಾಡಬೇಕು, ಮೀಸಲಾತಿಯನ್ನ ಒಳ ಮೀಸಲಾತಿಯನ್ನು ಜಾರಿ ಮಾಡಬೇಕು ಅಂತ ಆಗ್ರಹಪೂರ್ವಕವಾಗಿ ಒತ್ತಾಯವನ್ನ ಮಾಡ್ತಾ ಇದ್ದೇವೆ. ಈಗ ನಮ್ಮ ಮತ್ತೊಬ್ಬ ನಾಯಕರಾದಂತಹ ದಲಿತ ಸಂಘರ್ಷ ಸಮಿತಿ ಬಿ ಕೃಷ್ಣಪ್ಪನ ಸ್ಥಾಪಿತ ರಾಜ್ಯಾಧ್ಯಕ್ಷರು ನಮ್ಮ ಗುರುಮೂರ್ತಿ ಅವರು ಮಾತಾಡ್ತಾರೆ.
ಸ್ನೇಹಿತರಿಗೆ ಸ್ವಾಗತವನ್ನ ಕೋರ್ತಾ, 1950ರಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆ ಮೀಸಲಾತಿಯನ್ನ ಕೊಟ್ಟರು. ಮೀಸಲಾತಿಯನ್ನ ಕೊಟ್ಟ ನಂತರದಲ್ಲಿ ಏನಾಯ್ತು ಅಂತ ಹೇಳಿದ್ರೆ, 101 ಜಾತಿಗಳನ್ನ ಸೇರಿಸಿದ್ರು. ಈ 101 ಜಾತಿಗಳನ್ನ ಇಟ್ಟು 15% ಮೀಸಲಾತಿಯನ್ನ ನಮಗೆ ಕೊಟ್ಟರು. 15% ಮೀಸಲಾತಿ ಈ 101 ಜಾತಿಗಳಿಗೆ ಸಮನಾಗಿ ಹಂಚಿಕೆ ಆಗ್ತಾ ಇದೆಯಾ ಅನ್ನುವಂಥದ್ದನ್ನು ನೋಡಿದಾಗ ಅದು ಕೆಲವು ಬಲಾಢ್ಯ ಜಾತಿಗಳು ದುರ್ಬಲ ಜಾತಿಗಳನ್ನ ತುಳಿದು ಇಡೀ ಮೀಸಲಾತಿಯನ್ನ ಅವು ಕಬಳಿಸ್ತಾ ಹೋದ್ವು. ಕೊನೆಗೆ ದಲಿತ ಸಂಘರ್ಷ ಸಮಿತಿ ಮತ್ತಿತರೆ ಎಲ್ಲ ಸಂಘಟನೆಗಳು ಸೇರಿ ಒಂದು ತೀರ್ಮಾನವನ್ನ ಮಾಡಿ, ಇಲ್ಲ ಮೀಸಲಾತಿ ಒಳ ಮೀಸಲಾತಿ ಜಾರಿ ಆಗ್ಬೇಕು ಅಂತ ಹೇಳಿ, ಅಂದ್ರೆ ಪರಿಶಿಷ್ಟ ಜಾತಿಯ ಒಳಗಿರ್ತಕ್ಕಂಥ ಉಪಜಾತಿಗಳಿಗೆ ಮೀಸಲಾತಿ ಸಮಾನವಾಗಿ ಹಂಚಿಕೆ ಆಗಬೇಕು ಅಂತಕ್ಕಂಥ ಒಂದು ವಿಷಯವನ್ನ ಕೈಗೆತ್ತಿಕೊಂಡು ನಾವು ಕಳೆದ 30 ವರ್ಷಗಳಿಂದ ಇಡೀ ರಾಜ್ಯಾದ್ಯಂತ ನಾವು ಹೋರಾಟವನ್ನ ಮಾಡ್ತಾ ಬಂದಿದ್ದೀವಿ. ಈ ಒಂದು ಹೋರಾಟಕ್ಕೆ ಆಂಧ್ರ ಪ್ರದೇಶದಲ್ಲೂ ಕೂಡ ಹೋರಾಟ ಆರಂಭ ಆಯ್ತು, ಪಂಜಾಬಲ್ಲೂ ಆಯ್ತು, ಹರಿಯಾಣದಲ್ಲಾಯ್ತು. ಹೀಗೆ ಆದಂತ ಸಂದರ್ಭದಲ್ಲಿ 2005ರಲ್ಲಿ ಆಂಧ್ರ ಪ್ರದೇಶ ಹೈಕೋರ್ಟ್ ಒಂದು ತೀರ್ಮಾನವನ್ನು ಕೊಡ್ತು. ಏನು ಅಂತ ಹೇಳಿದ್ರೆ, ಪರಿಶಿಷ್ಟ ಜಾತಿಯೊಳಗಿನ ಉಪಜಾತಿಗಳಿಗೆ ಒಳ ಮೀಸಲಾತಿ ಕಲ್ಪಿಸೋದು ಸಂವಿಧಾನ ಬಾಹಿರ, ಅದನ್ನ ಜಾರಿಗೊಳಿಸ್ತಕ್ಕಂಥ ಅಧಿಕಾರ ರಾಜ್ಯ ಸರ್ಕಾರಗಳಿಗೆ ಇಲ್ಲ ಅನ್ನುವಂಥ ತೀರ್ಮಾನವನ್ನ ಕೊಡ್ತು. ಅಲ್ಲಿ ತೀರ್ಮಾನ ಕೊಟ್ಟಿದ್ದು 5 ಜನರ ನ್ಯಾಯಾಧೀಶರ ನ್ಯಾಯಪೀಠ. ಅದೇ ರೀತಿ ಪಂಜಾಬ್ ಅಲ್ಲೂ ಕೂಡ 5 ಜನರ ನ್ಯಾಯಪೀಠ ಏನ್ ತೀರ್ಮಾನ ಕೊಡ್ತು ಅಂತ ಹೇಳಿದ್ರೆ, ಪರಿಶಿಷ್ಟ ಜಾತಿಯೊಳಗಿನ ಉಪಜಾತಿಗಳಿಗೆ ಮೀಸಲಾತಿಯನ್ನ ಕಲ್ಪಿಸುವುದು ಸಂವಿಧಾನಬದ್ಧವಾಗಿ ಸರಿಯಾಗಿದೆ, ಇದನ್ನ ರಾಜ್ಯ ಸರ್ಕಾರ ಜಾರಿಗೊಳಿಸ್ತಕ್ಕಂಥ ಅಧಿಕಾರ ರಾಜ್ಯ ಸರ್ಕಾರಗಳಿಗೆ ಇದೆ ಅಂತ ಹೇಳಿ ತೀರ್ಪು ಕೊಡುತ್ತೆ. ಸೊ ಇಲ್ಲಿ 5 ಜನರ ನ್ಯಾಯಪೀಠ ಕೊಡಬಾರದು ಅನ್ನುತ್ತೆ, ಅಲ್ಲಿ 5 ಜನರ ನ್ಯಾಯಪೀಠ ಕೊಡಬೇಕು ಅಂತ ಹೇಳುತ್ತೆ. ಹಾಗಾಗಿ ಇದನ್ನ ಸುಪ್ರೀಂ ಕೋರ್ಟಿನ 7 ಜನರ ನ್ಯಾಯಾಧೀಶರ ಬೆಂಚಿಗೆ ತಗೊಂಡೋಗ್ಬೇಕು ಅಂತ ಒಂದು ತೀರ್ಮಾನವನ್ನು ತಗೊಂಡೋದಾಗ 7 ಜನರ ನ್ಯಾಯಪೀಠ ಒಂದು ತೀರ್ಮಾನವನ್ನು ಕೊಡುತ್ತೆ ಆಗಸ್ಟ್ 1ನೇ ತಾರೀಕು 2024ರಂದು. ಏನು ಅಂತ ಹೇಳಿದ್ರೆ, ಪರಿಶಿಷ್ಟ ಜಾತಿಯೊಳಗಿನ ಉಪಜಾತಿಗಳಿಗೆ ಒಳ ಮೀಸಲಾತಿಯನ್ನ ಕಲ್ಪಿಸೋದು ಸಂವಿಧಾನಬದ್ಧವಾಗಿ ಅದು ಸರಿಯಾಗಿದೆ, ಅದನ್ನ ರಾಜ್ಯ ಸರ್ಕಾರ ಅದನ್ನ ಜಾರಿಗೊಳಿಸ್ತಕ್ಕಂಥ ಅಧಿಕಾರ ರಾಜ್ಯ ಸರ್ಕಾರಗಳಿಗೆ ಇದೆ ಅಂತಕ್ಕಂಥ ಒಂದು ತೀರ್ಮಾನವನ್ನ ಕೊಡುತ್ತೆ. ಸೊ ಈ ಒಂದು ಐತಿಹಾಸಿಕ ತೀರ್ಮಾನ ಬಂದು 4 ತಿಂಗಳು ಕಳೆದರೂ ಸಹ ಮಾನ್ಯ ಮುಖ್ಯಮಂತ್ರಿಗಳು ಇದುವರೆಗೂ ಕೂಡ ಅದನ್ನ ಜಾರಿಗೊಳಿಸ್ತೇನೆ ಮೀನಾಮೇಷ ಎಣಿಸ್ತಾ ಇದ್ದಾರೆ. ಈಗ 3 ಉಪಚುನಾವಣೆಗಳು ಬಂದಂತ ಸಂದರ್ಭದಲ್ಲಿ, 3 ಕ್ಷೇತ್ರದ ಉಪಚುನಾವಣೆಗಳು ಬಂದಂತ ಸಂದರ್ಭದಲ್ಲಿ ಅವರು ಏಕಸದಸ್ಯ ಆಯೋಗವನ್ನ ರಚನೆ ಮಾಡಿ ಅದಕ್ಕೆ ನಾಗಮೋಹನ್ ದಾಸ್ ಅವರನ್ನ ನೇಮಕ ಮಾಡ್ತಾರೆ. ನಾವಿಲ್ಲಿ ಬಹಳ ಮುಖ್ಯವಾಗಿ ಸರ್ಕಾರವನ್ನ ಕೇಳ್ತಕ್ಕಂಥದ್ದು ಏನು ಅಂತ ಹೇಳಿದ್ರೆ, ನೀವು ಸರ್ಕಾರ ದಲಿತರ ಕಣ್ಣೊರೆಸೋದು ಬೇಡ, ನಮಗೆ ದಲಿತರ ಕಣ್ಣೀರನ್ನ ಒರೆಸ್ತಕ್ಕಂಥ ಕೆಲಸವನ್ನ ಸರ್ಕಾರ ಮಾಡಬೇಕಾಗಿದೆ. ನೀವು ಬರೀ ಇದೇ ಆಯೋಗಗಳನ್ನ ರಚನೆ ಮಾಡೋದು, ಆ ವರದಿಯನ್ನ ತರಿಸೋದು, ಈ ವರದಿಯನ್ನ ತರಿಸಲಿ ಅನ್ನೋದು, ಇವೆಲ್ಲವೂ ಕೂಡ ಸ್ವಾಗತವನ್ನ ಕೋರ್ತಾ, 1950ರಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆ ಮೀಸಲಾತಿಯನ್ನ ಕೊಟ್ಟರು. ಮೀಸಲಾತಿಯನ್ನ ಕೊಟ್ಟ ನಂತರದಲ್ಲಿ ಏನಾಯ್ತು ಅಂತ ಹೇಳಿದ್ರೆ, 101 ಜಾತಿಗಳನ್ನ ಸೇರಿಸಿದ್ರು. ಈ 101 ಜಾತಿಗಳನ್ನ ಇಟ್ಟು 15% ಮೀಸಲಾತಿಯನ್ನ ನಮಗೆ ಕೊಟ್ಟರು. 15% ಮೀಸಲಾತಿ ಈ 101 ಜಾತಿಗಳಿಗೆ ಸಮನಾಗಿ ಹಂಚಿಕೆ ಆಗ್ತಾ ಇದೆಯಾ ಅನ್ನುವಂಥದ್ದನ್ನು ನೋಡಿದಾಗ ಅದು ಕೆಲವು ಬಲಾಢ್ಯ ಜಾತಿಗಳು ದುರ್ಬಲ ಜಾತಿಗಳನ್ನ ತುಳಿದು ಇಡೀ ಮೀಸಲಾತಿಯನ್ನ ಅವು ಕಬಳಿಸ್ತಾ ಹೋದ್ವು. ಕೊನೆಗೆ ದಲಿತ ಸಂಘರ್ಷ ಸಮಿತಿ ಮತ್ತಿತರೆ ಎಲ್ಲ ಸಂಘಟನೆಗಳು ಸೇರಿ ಒಂದು ತೀರ್ಮಾನವನ್ನು ಮಾಡಿ, ಇಲ್ಲ ಮೀಸಲಾತಿ ಒಳ ಮೀಸಲಾತಿ ಜಾರಿ ಆಗ್ಬೇಕು ಅಂತ ಹೇಳಿ, ಅಂದ್ರೆ ಪರಿಶಿಷ್ಟ ಜಾತಿಯ ಒಳಗಿರ್ತಕ್ಕಂಥ ಉಪಜಾತಿಗಳಿಗೆ ಮೀಸಲಾತಿ ಸಮಾನವಾಗಿ ಹಂಚಿಕೆ ಆಗಬೇಕು ಅಂತಕ್ಕಂಥ ಒಂದು ವಿಷಯವನ್ನ ಕೈಗೆತ್ತಿಕೊಂಡು ನಾವು ಕಳೆದ 30 ವರ್ಷಗಳಿಂದ ಇಡೀ ರಾಜ್ಯಾದ್ಯಂತ ನಾವು ಹೋರಾಟವನ್ನ ಮಾಡ್ತಾ ಬಂದಿದ್ದೀವಿ. ಈ ಒಂದು ಹೋರಾಟಕ್ಕೆ ಆಂಧ್ರ ಪ್ರದೇಶದಲ್ಲೂ ಕೂಡ ಹೋರಾಟ ಆರಂಭ ಆಯ್ತು, ಪಂಜಾಬಲ್ಲಾಯ್ತು, ಹರಿಯಾಣದಲ್ಲಾಯ್ತು. ಹೀಗೆ ಆದಂತ ಸಂದರ್ಭದಲ್ಲಿ 2005ರಲ್ಲಿ ಆಂಧ್ರ ಪ್ರದೇಶ ಹೈಕೋರ್ಟ್ ಒಂದು ತೀರ್ಮಾನವನ್ನು ಕೊಡ್ತು. ಏನು ಅಂತ ಹೇಳಿದ್ರೆ, ಪರಿಶಿಷ್ಟ ಜಾತಿಯೊಳಗಿನ ಉಪಜಾತಿಗಳಿಗೆ ಒಳ ಮೀಸಲಾತಿ ಕಲ್ಪಿಸೋದು ಸಂವಿಧಾನ ಬಾಹಿರ, ಅದನ್ನ ಜಾರಿಗೊಳಿಸ್ತಕ್ಕಂಥ ಅಧಿಕಾರ ರಾಜ್ಯ ಸರ್ಕಾರಗಳಿಗೆ ಇಲ್ಲ ಅನ್ನುವಂಥ ತೀರ್ಮಾನವನ್ನ ಕೊಡ್ತು. ಅಲ್ಲಿ ತೀರ್ಮಾನ ಕೊಟ್ಟಿತ್ತು 5 ಜನರ ನ್ಯಾಯಾಧೀಶದ ನ್ಯಾಯಪೀಠ. ಅದೇ ರೀತಿ ಪಂಜಾಬಲ್ಲೂ ಕೂಡ 5 ಜನರ ನ್ಯಾಯಪೀಠ ಏನು ತೀರ್ಮಾನ ಕೊಡ್ತು ಅಂತ ಹೇಳಿದ್ರೆ, ಪರಿಶಿಷ್ಟ ಜಾತಿಯೊಳಗಿನ ಉಪಜಾತಿಗಳಿಗೆ ಮೀಸಲಾತಿಯನ್ನ ಕಲ್ಪಿಸುವುದು ಸಂವಿಧಾನಬದ್ಧವಾಗಿ ಸರಿಯಾಗಿದೆ, ಇದನ್ನ ರಾಜ್ಯ ಸರ್ಕಾರ ಜಾರಿಗೊಳಿಸ್ತಕ್ಕಂಥ ಅಧಿಕಾರ ರಾಜ್ಯ ಸರ್ಕಾರಗಳಿಗೆ ಇದೆ ಅಂತ ಹೇಳಿ ತೀರ್ಪು ಕೊಡುತ್ತೆ. ಸೊ ಇಲ್ಲಿ 5 ಜನರ ನ್ಯಾಯಪೀಠ ಕೊಡಬಾರದು ಅನ್ನುತ್ತೆ, ಅಲ್ಲಿ 5 ಜನರ ನ್ಯಾಯಪೀಠ ಕೊಡಬೇಕು ಅಂತ ಹೇಳುತ್ತೆ. ಹಾಗಾಗಿ ಇದನ್ನ ಸುಪ್ರೀಂ ಕೋರ್ಟಿನ 7 ಜನರ ನ್ಯಾಯಾಧೀಶರ ಬೆಂಚಿಗೆ ತಗೊಂಡೋಗ್ಬೇಕು ಅಂತ ಒಂದು ತೀರ್ಮಾನವನ್ನ ತಗೊಂಡೋದಾಗ 7 ಜನರ ನ್ಯಾಯಪೀಠ ಒಂದು ತೀರ್ಮಾನವನ್ನು ಕೊಡುತ್ತೆ ಆಗಸ್ಟ್ 1ನೇ ತಾರೀಕು 2024ರಂದು. ಏನು ಅಂತ ಹೇಳಿದ್ರೆ, ಪರಿಶಿಷ್ಟ ಜಾತಿಯೊಳಗಿನ ಉಪಜಾತಿಗಳಿಗೆ ಒಳ ಮೀಸಲಾತಿಯನ್ನ ಕಲ್ಪಿಸೋದು ಸಂವಿಧಾನಬದ್ಧವಾಗಿ ಅದು ಸರಿಯಾಗಿದೆ, ಅದನ್ನ ರಾಜ್ಯ ಸರ್ಕಾರ ಅದನ್ನ ಜಾರಿಗೊಳಿಸ್ತಕ್ಕಂಥ ಅಧಿಕಾರ ರಾಜ್ಯ ಸರ್ಕಾರಗಳಿಗೆ ಇದೆ ಅಂತಕ್ಕಂಥ ಒಂದು ತೀರ್ಮಾನವನ್ನ ಕೊಡುತ್ತೆ. ಸೊ ಈ ಒಂದು ಐತಿಹಾಸಿಕ ತೀರ್ಮಾನ ಬಂದು 4 ತಿಂಗಳು ಕಳೆದರೂ ಸಹ ಮಾನ್ಯ ಮುಖ್ಯಮಂತ್ರಿಗಳು ಇದುವರೆಗೂ ಕೂಡ ಅದನ್ನ ಜಾರಿಗೊಳಿಸ್ದೇನೆ ಮೀನಾಮೇಷ ಎಣಿಸ್ತಾ ಇದ್ದಾರೆ. ಈಗ 3 ಉಪಚುನಾವಣೆಗಳು ಬಂದಂತ ಸಂದರ್ಭದಲ್ಲಿ, 3 ಕ್ಷೇತ್ರದ ಉಪಚುನಾವಣೆಗಳು ಬಂದಂತ ಸಂದರ್ಭದಲ್ಲಿ ಅವರು ಏಕ ಸದಸ್ಯ ಆಯೋಗವನ್ನ ರಚನೆ ಮಾಡಿ ಅದಕ್ಕೆ ನಾಗಮೋಹನ್ ದಾಸ್ ಅವರನ್ನ ನೇಮಕ ಮಾಡ್ತಾರೆ. ನಾವಿಲ್ಲಿ ಬಹಳ ಮುಖ್ಯವಾಗಿ ಸರ್ಕಾರವನ್ನ ಕೇಳ್ತಕ್ಕಂಥದ್ದು ಏನು ಅಂತ ಹೇಳಿದ್ರೆ, ನೀವು ಸರ್ಕಾರ ದಲಿತರ ಕಣ್ಣೊರೆಸೋದು ಬೇಡ, ನಮಗೆ ದಲಿತರ ಕಣ್ಣೀರನ್ನ ಒರೆಸ್ತಕ್ಕಂಥ ಕೆಲಸವನ್ನ ಸರ್ಕಾರ ಮಾಡಬೇಕಾಗಿದೆ. ನೀವು ಬರೇ ಇದೇ ಆಯೋಗಗಳನ್ನ ರಚನೆ ಮಾಡೋದು, ಆ ವರದಿಯನ್ನ ತರಿಸೋದು, ಈ ವರದಿಯನ್ನ ತರಿಸಲಿ ಅನ್ನೋದು, ಇವೆಲ್ಲವೂ ಕೂಡ ನಾಟಕೀಯವಾಗಿರ್ತಕ್ಕಂಥವು. ಹಾಗಾಗಿ ಸರ್ಕಾರದ ಮುಂದೆ ಅನೇಕ ವರದಿಗಳು ಇದಾವೆ. ಈಗಾಗ್ಲೇ ನಮ್ಮ ಹಿರಿಯರು ಹೇಳಿದಾಗೆ ಸದಾಶಿವ ಆಯೋಗದ ಏನು ವರದಿ 12ರಲ್ಲಿ ಕೊಟ್ಟಿದ್ದಾರೆ, ಅದರಲ್ಲಿ ಎಲ್ಲ ದತ್ತಾಂಶಗಳು ಕೂಡ ಇದ್ದಾವೆ, ಎಲ್ಲ ಸತ್ಯ ಘಟನೆಗಳೇ ಅವರು ಇದಾವೆ, ವರದಿಯನ್ನು ಮಾಡಿದ್ದಾರೆ. ಅವರು ವರದಿ ಮಾಡುವಂತ ಸಂದರ್ಭದಲ್ಲಿ ಅವರೇನು ಸುಮ್ಮನೆ ಮನೆಯಲ್ಲಿ ಕೂತು ಏನು ವರದಿ ಮಾಡಿಲ್ಲ. ಅವರು 20,56,000 ಜನರ ಮನೆಗಳನ್ನ ಅವರು ಇಂಟರ್ವ್ಯೂ ಮಾಡಿದ್ದಾರೆ, 96 ಲಕ್ಷ ಜನರ ಸಂದರ್ಶನ ಮಾಡಿದ್ದಾರೆ, 141 ಪ್ರಶ್ನಾವಳಿಗಳನ್ನ ಅವರು ಮಾಡಿದ್ದಾರೆ. ಹಾಗಾಗಿ ಅವೆಲ್ಲವುಗಳನ್ನು ಕೂಡ ಕ್ರೋಢೀಕರಿಸಿ ಅವರು ಏನು ಈ ಜಾತಿ ಮತ್ತೆ ಜನಸಂಖ್ಯೆವಾರು ಮೀಸಲಾತಿ ಸಮನಾಗಿ ಹಂಚಿಕೆ ಆಗ್ಬೇಕು ಅನ್ನುವಂತಹ ಉದ್ದೇಶವನ್ನು ಇಟ್ಕೊಂಡು 33 ಪಾಯಿಂಟ್ ಸಮಥಿಂಗ್ ಇರ್ತಕ್ಕಂಥ ಮಾದಿಗ ಮತ್ತು ಸಂಬಂಧಿತ ಜಾತಿಗಳಿಗೆ 6%, 32 ಪಾಯಿಂಟ್ ಸಮಥಿಂಗ್ ಇರ್ತಕ್ಕಂಥ ಹೊಲೆಯ ಮತ್ತು ಸಂಬಂಧಿತ ಜಾತಿಗಳಿಗೆ 5%, ಮತ್ತೆ ವರ್ಮ, ಕೊರ್ಚ, ಲಂಬಾಣಿ, ಭೋವಿ ಅವರು 25 ಲಕ್ಷಕ್ಕೂ ಹೆಚ್ಚು ಜನ ಇರೋದ್ರಿಂದ ಅವರಿಗೆ 3%, ಮತ್ತೆ ದುರ್ಬೀನಾಗಿ ಹುಡುಕಿದ್ರೂ ಕೂಡ ಸಿಗದಿರ್ತಕ್ಕಂತಹ ಈ ಅಲೆಮಾರಿ ಮತ್ತೆ ಅರೆ ಅಲೆಮಾರಿ ಸಮುದಾಯಗಳು ಸುಮಾರು 10 ಲಕ್ಷಕ್ಕೂ ಹೆಚ್ಚು ಇದ್ದಾವೆ, ಅವರಿಗೆ 1% ಮೀಸಲಾತಿಯನ್ನು ಕೊಡಬೇಕು ಅಂತ ಹೇಳಿ 2012ರಲ್ಲಿ ಮಾನ್ಯ ಸದಾಶಿವರವರು ವರದಿಯಲ್ಲಿ ಹೇಳಿದ್ದಾರೆ. ಸೊ ಈ ದತ್ತಾಂಶ ಸರ್ಕಾರದ ಮುಂದೆ ಇದೆ. ಆದ್ರೆ ಒಂದು ದುರಂತ ಏನು ಅಂತ ಹೇಳಿದ್ರೆ, ಬಿಜೆಪಿ ಸರ್ಕಾರ ಬಂತು, ಮತ್ತೆ ಜೆಡಿಎಸ್ ಬಂತು, ಮತ್ತೆ ಕಾಂಗ್ರೆಸ್ ಬಂದಿದೆ. ಆದ್ರೆ ಇವ್ರು ಯಾರು ಕೂಡ ವರದಿಯನ್ನ ನಾವು ನೋಡಿಲ್ಲ ನೋಡಿಲ್ಲ. ಹಂಗಾದ್ರೆ ಇವರಿಗೆ ಯಾರು ಕಣ್ಣು ಕಟ್ಟಿದಾರೆ, ಯಾರು ಬಾಯಿ ಕಟ್ಟಿದಾರೆ, ಯಾರು? ಇವ್ರ ಮುಂದೆನೇ ಇದೆ, ಯಾಕೆ ತೆಗೆದು ಓದಿಲ್ಲ, ಯಾಕೆ ಸೆಷನ್ ಒಳಗಡೆ ಚರ್ಚೆಗೆ ಇಟ್ಟಿಲ್ಲ? ಸೊ ಇವೆಲ್ಲವುಗಳನ್ನು ಕೂಡ ನೋಡಿದ್ರೆ ಯಾವುದೋ ಒಂದು ಕಾಣದ ಕೈ ಕೆಲಸ ಮಾಡ್ತಾ ಇದೆ ಅಂತ ಹೇಳಿ ನಮಗೆ ಅನಿಸ್ತಾ ಇದೆ. ಹಾಗಾಗಿ ನಾವು ಇವತ್ತು ರಾಜ್ಯ ಸರ್ಕಾರವನ್ನ ಒತ್ತಾಯ ಮಾಡೋದೇನು ಅಂತ ಹೇಳಿದ್ರೆ, ಸುಪ್ರೀಂ ಕೋರ್ಟಿನ ಏನ್ ಚಂದ್ರಚೂಡ್ರವರು ಆದೇಶವನ್ನ ನೀಡಿದ್ದಾರೆ, ಆ ಸುಪ್ರೀಂ ಕೋರ್ಟಿನ ಆದೇಶವನ್ನ ಪ್ರಕಾರ ತಕ್ಷಣವೇ ರಾಜ್ಯ ಸರ್ಕಾರ ಪರಿಶಿಷ್ಟ ಜಾತಿಯೊಳಗಿನ ಉಪಜಾತಿಗಳಿಗೆ ಒಳ ಮೀಸಲಾತಿಯನ್ನ ಕಲ್ಪಿಸಬೇಕು ಅಂತಕ್ಕಂಥ ಒತ್ತಾಯವನ್ನ ನಾವು ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೀವಿ. ಒಂದು ವೇಳೆ ಅವರು ಮಾಡದೆ ಹೋದ್ರೆ ಸರ್ಕಾರದ ವಿರುದ್ಧ ರಾಜ್ಯಾದ್ಯಂತ ತೀವ್ರವಾದಂತ ರೀತಿಯಲ್ಲಿ ನಾವು ಪ್ರತಿಭಟನೆಯನ್ನ ಹಮ್ಮಿಕೊಳ್ಬೇಕಾಗುತ್ತೆ ಅಂತಕ್ಕಂಥ ಒಂದು ಎಚ್ಚರಿಕೆಯನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಕೊಡ್ತಾ ನನ್ನ ಮಾತುಗಳನ್ನ ಮುಗಿಸ್ತಾ ಇದ್ದೀನಿ.